ಶ್ರೀರಾಮನಗರ ಎನ್ನುವ ಕಾಲೋನಿಯಲ್ಲಿ ಪೂರ್ಣಮ್ಮ ಎನ್ನುವ ಅತ್ತೆ ಇದ್ರು. ಅವರಿಗೆ ಇಬ್ಬರು ಸೊಸೆಯಂದಿರು. ದೊಡ್ಡ ಸೊಸೆ ಸರೋಜ, ಸಣ್ಣ ಸೊಸೆ ನಿಖಿತಾ. ಇವರಿಬ್ಬರು ಅಕ್ಕ ತಂಗಿಯರೇ ಆದ್ರೂ ಕೂಡ ಸರೋಜ ಗ್ರಾಮದಲ್ಲಿ ಬೆಳೆದರೆ ನಿಖಿತಾ ಪಟ್ನದಲ್ಲಿ ಬೆಳೆದ್ಲು. ಒಂದೇ ಮನೆಯ ಸೊಸೆಯಾದ ನಂತರ ಒಂದು ದಿನ ಪೂರ್ಣಮ್ಮ, ನೋಡಿಯಮ್ಮ, ನೀವಿಬ್ರು ಅಕ್ಕ ತಂಗಿಯರು. ಈ ಮನೆಗೆ ಸೊಸೆಯಾದ ನಂತರ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಆಗ ಪೂರ್ಣಮ್ಮನ ಗಂಡ ಶಂಕರ್ರಾವ್, ಹೌದು ಮಕ್ಳೇ, ನೀವಿಬ್ರು ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಬೆಳೆದವರು. ಅದ್ರಿಂದ ನೀವಿಬ್ರು ಒಬ್ಬರಿಗೊಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಾ. ಅದೇ ಬೇರೆ ಬೇರೆ ಹೆಣ್ಮಕ್ಳನ್ನ ಮದುವೆ ಮಾಡಿಸಿದ್ರೆ ಎಷ್ಟು ಜಗಳ ಆಗ್ತಿತ್ತೋ ಏನೋ. ಅಯ್ಯೋ ಅತ್ತೆ ಅಮ್ಮ, ಈ ವಿಚಾರದಲ್ಲಿ ನೀವು ಏನೂ ಟೆನ್ಷನ್ ಮಾಡುವ ಅವಶ್ಯಕತೆನೇ ಇಲ್ಲ. ಹಾ ಹೌದು ಆಂಟಿ, ಯಾಕೆ ಅಂದ್ರೆ ಅಕ್ಕ ಎಲ್ಲ ವಿಚಾರದಲ್ಲೂ ತುಂಬಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾಳೆ. ಏನಮ್ಮ ನೀನು, ನಾನು ಆವಾಗ್ಲಿಂದನೇ ನೋಡ್ತಾ ಇದ್ದೀನಿ, ನಿನ್ನ ಅಕ್ಕನ ರೀತಿ ಅತ್ತೆ ಅಂತ ಕರೆಯದೆ ಆಂಟಿ ಅಂತ ಕರಿತಾ ಇದ್ದೀಯಾ? ಅಡ್ಜಸ್ಟ್ ಮಾಡ್ಕೊಂಡು ಕರಿತೀನಿ ಆಂಟಿ. ರೀ, ನನ್ನ ಮಕ್ಕಳು ಬರುವ ಸಮಯ ಆಯ್ತು, ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಿ. ಹಾಗೆ ಅಂತ ಹೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಅಡಿಗೆ ಮಾಡ್ಲಿಕ್ಕೆ ಬಂದ್ರು. ನಿಖಿತನಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಮನೆ ಊಟನೂ ಇಷ್ಟ ಆಗಲ್ಲ. ಸರೋಜನಿಗೆ ಮಾತ್ರ ಎಲ್ಲಾ ರೀತಿಯ ಅಡಿಗೆಯನ್ನು ಮಾಡ್ಲಿಕ್ಕೆ ಗೊತ್ತು. ಅಡಿಗೆ ಎಲ್ಲ ಮಾಡಿದ ನಂತರ ಎಲ್ಲರೂ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡ್ರು. ಸಾರು ತುಂಬಾನೇ ರುಚಿಯಾಗಿದೆ. ಈ ಮಧ್ಯೆ ನೀವು ತುಂಬಾ ರುಚಿಯಾಗಿ ಅಡಿಗೆ ಮಾಡ್ತಿದ್ದೀರಮ್ಮ. ಹೌದಪ್ಪ, ಇನ್ನು ಏನ್ ಅನ್ನಿಸ್ತಾ ಇದೆ? ಅಮ್ಮ, ಅಣ್ಣ ಹೇಳೋದು ನಿಜಾನೇ ಕಣಮ್ಮ, ಅಡುಗೆ ತುಂಬಾನೇ ರುಚಿಯಾಗಿದೆ. ಹಾಗಾದ್ರೆ ನೀವು ಬದ್ಲಾದ್ರಿ ಕಣ್ರು. ಇದಕ್ಕೆ ಮುಂಚೆ ಯಾವಾಗಾದ್ರೂ ಈ ರೀತಿ ಹೇಳಿದೀರಾ? ಅಂದ್ರೆ ಅಡುಗೆ ಇವಾಗ ಟೇಸ್ಟ್ ಆಗಿದೆ ಅಮ್ಮ. <laughs> ಅಯ್ಯೋ ಸಾಗರ್, ನಿಮ್ಮಮ್ಮನಿಗೆ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ಲಿಕ್ಕೆ ಹೇಗೋ ಗೊತ್ತು? ಎಲ್ಲ ಸರೋಜ ಮಾಡಿರೋದು. ನೀನು ಅದೃಷ್ಟವಂತ ಕಣೋ. ಏನು, ಎಲ್ಲನೂ ಅತ್ತಿಗೆ ಮಾಡಿದ್ದ? ಅತ್ತಿಗೆ ನೀವು ಸೂಪರ್. ನಿಮ್ಮ ತಂಗಿಗೆ ಕೂಡ ಅಡಿಗೆನ ಸ್ವಲ್ಪ ಹೇಳ್ಕೊಡಿ. ಸರಿ, ಎಲ್ರೂ ಊಟ ಮಾಡಿ. ನಿಖಿತಾ, ನಿನಗೆ ಸಾರಾಕ್ಲಾ? ಅಯ್ಯೋ, ಪ್ರತಿದಿನ ಇದೇನಾ? ನನಗೆ ಈ ರೀತಿ ಊಟ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ. ನಾನು ಇವತ್ತು ಕೂಡ ಪಿಜ್ಜಾ ಆರ್ಡರ್ ಮಾಡ್ಕೊಂಡು ತಿಂತೀನಿ. ಹಾಗೆ ಹೇಳಿ ಎದ್ದು ಹೋದ್ಲು. ಸುಗುಣಮ್ಮನಿಗೆ ಸ್ವಲ್ಪ ಕೋಪ ಬಂತು. ಆದ್ರೂ ಕೂಡ ಸುಮ್ಮನೆಯಾದ್ರು. ಮರುದಿನ ಬೆಳಿಗ್ಗೆ ಎದ್ದು, ಇಲ್ ನೋಡಿ ಅಮ್ಮ, ಇಬ್ರಲ್ಲಿ ಯಾರಾದ್ರೂ ಒಬ್ರು ಬಾಗಿಲಲ್ಲಿ ರಂಗೋಲಿ ಹಾಕಿ. ಆ ಅತ್ತೆ, ನಾನು ಕಾಫಿ ಮಾಡ್ತಾ ಇದ್ದೀನಿ, 5 ನಿಮಿಷ ಬಂದ್ಬಿಡ್ತೀನಿ ಅತ್ತೆ. ಓ, ಅಡಿಗೆ ಮನೇಲಿದ್ದೀಯಮ್ಮ, ಸರಿ ಆಯ್ತು. ಅಮ್ಮ ನಿಖಿತಾ, ನೀನೋಗಿ ರಂಗೋಲಿ ಹಾಕು. ಏನು ರಂಗೋಲಿನಾ? ನನಗೆ ಅದೆಲ್ಲ ಗೊತ್ತಿಲ್ಲ. ಏನಮ್ಮ, ನಾನ್ ಬಂದಾಗಿನಿಂದಾನೂ ನೋಡ್ತಾ ಇದ್ದೀನಿ, ಯಾವ ಕೆಲ್ಸ ಹೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತೀಯ. ಅದು ಮಾತ್ರನಾ, ನಮ್ ಜೊತೆ ಕೂತು ಊಟ ಕೂಡ ಮಾಡೋದಿಲ್ಲ. ಯಾವಾಗ ನೋಡಿದ್ರು ಹೊರಗಡೆಯಿಂದ ಆರ್ಡರ್ ಮಾಡ್ಕೊಂಡ್ ತಿಂತೀಯ. ನಿನ್ನ ಅಕ್ಕ ನೋಡು, ಮನೇಲಿ ಎಷ್ಟ್ ಚೆನ್ನಾಗಿ ಕೆಲ್ಸ ಮಾಡ್ತಾಳೆ. ನಾನು ಈ ಕೆಲ್ಸ ಎಲ್ಲ ಮಾಡೋದಿಲ್ಲ. ಹೀಗೆ ನಿಖಿತಾ ಅಲ್ಲಿಂದ ಹೊರಟು ಹೋದ್ಲು. ಈ ವಿಷಯ ಕೇಳಿ ಸುಗುಣಮ್ಮನಿಗೆ ಕೋಪ ಬಂತು. ಇದನ್ನೆಲ್ಲ ಶಂಕರ್ರಾವ್, ಕಿಶೋರ್, ಸರೋಜ ನೋಡ್ತಾ ಇದ್ರು. ಕಿಶೋರ್, ನಿನ್ ಹೆಂಡ್ತಿನ ಎಲ್ರ ಜೊತೆ ಚೆನ್ನಾಗಿರ್ಲಿಕ್ಕೆ ಹೇಳು, ಇಲ್ಲದಿದ್ರೆ ಆಮೇಲೆ ಮರ್ಯಾದಿರೋದಿಲ್ಲ.
ಅಯ್ಯಯ್ಯೋ, ಸಣ್ಣ ಹುಡುಗಿ ಏನೋ ಗೊತ್ತಿಲ್ಲದೆ ಮಾತಾಡ್ತಿದ್ದಾಳೆ, ನೀನೇನ್ ಮಾತಾಡ್ತೀಯ? ರೀ, ಮೊದ್ಲು ನಾನ್ ಕೂಡ ಹಾಗೇನೇ ಆಲೋಚನೆ ಮಾಡ್ತಾ ಇದ್ದೆ. ಇವಾಗ ಮದ್ವೆಯಾಗಿ 6 ತಿಂಗಳಾಯ್ತು, ಇನ್ನೂ ಏನ್ರಿ? ಅತ್ತಮ್ಮ, ಅವಳು ಸಿಟಿಯಲ್ಲಿ ಓದಿದ್ಲಲ್ಲ, ಅದಕ್ಕೇನೆ. ಇಲ್ಲಿ ನೋಡಮ್ಮ, ನನಗೇನು ಅವಳ ಮೇಲೆ ಯಾವ ಕೋಪನೂ ಇಲ್ಲ. ಆದ್ರೆ ಹೆಣ್ಮಕ್ಳು ಅಂದ್ರೆ ಎಲ್ಲ ಕೆಲ್ಸನೂ ಮಾಡ್ಬೇಕಲ್ವಮ್ಮ? ಸರಿ ಅತ್ತೆ, ನಾನು ಅವಳಿಗೆ ಹೇಳ್ತೀನಿ. ಕಿಶೋರ್ ಕೂಡ ನಿಖಿತನಿಗೆ ಬುದ್ಧಿ ಹೇಳಲು ಆರಂಭಿಸಿದ. ಆದ್ರೆ ಅವಳು ಯಾವುದನ್ನು ಕೇಳುವ ಮನಸ್ಥಿತಿಯಲ್ಲಿರ್ಲಿಲ್ಲ. ಸ್ವಲ್ಪ ದಿನದಲ್ಲಿ ಸರೋಜ ಆರ್ಗ್ಯಾನಿಕ್ ಬಿಸ್ನೆಸ್ ಮಾಡ್ಬೇಕು ಅಂತಿದ್ಲು. ತುಂಬಾ ಒಳ್ಳೇದಮ್ಮ, ನೀನು ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀಯ, ಈ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತ ನಂಬಿಕೆ ಇದೆ. ಅತ್ತೆಮ್ಮ, ನಾಳೆನೇ ಇದಕ್ಕೆ ಬೇಕಾದ ಎಲ್ಲ ಕೆಲಸವನ್ನು ಮಾಡ್ತೀನಿ. ನಿಖಿತಾ, ನೋಡಮ್ಮ, ನಿನ್ನ ಅಕ್ಕನ ನೋಡಿ ಕಲ್ತ್ಕೋ, ಹೇಗೆ ಚೆನ್ನಾಗಿ ಹಣ ಸಂಪಾದನೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಾಳೆ ಅಂತ. ಆಂಟಿ, ನಿಮ್ಗೆ ಎಷ್ಟು ಸಲ ಹೇಳೋದು, ಅಕ್ಕ ಬೇರೆ ನಾನ್ ಬೇರೆ. ನೀವಿಬ್ರು ಅಕ್ಕ ತಂಗಿಯರು ತಾನೆ, ಆದ್ರೆ ಯಾವ ವಿಚಾರದಲ್ಲೂ ನಿಮ್ಮಿಬ್ರಿಗೆ ಹೊಂದಾಣಿಕೆ ಎನ್ನುವುದೇ ಇಲ್ಲ. ಛೇ, ನಿಮ್ ಜೊತೆ ಹೇಳಿ ಏನು ಪ್ರಯೋಜನವಿಲ್ಲ. ಹೀಗೆ ಸುಗುಣಮ್ಮ ಬೈದು ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ನಿಖಿತನಿಗೆ ಕೋಪ ಬಂತು. ಅಕ್ಕನಿಗೆ ಪೈಪೋಟಿಯಾಗಿ ಫಾಸ್ಟ್ ಫುಡ್ ವ್ಯಾಪಾರವನ್ನು ಮಾಡ್ಬೇಕು ಅಂತ ಅಕ್ಕ ಎಲ್ಲಿ ವ್ಯಾಪಾರವನ್ನು ಆರಂಭಿಸಿದ್ಲೋ ಅದೇ ಜಾಗದಲ್ಲಿ ಅವಳು ಕೂಡ ವ್ಯಾಪಾರವನ್ನು ಆರಂಭಿಸಿದ್ಲು. ಇದನ್ನು ನೋಡಿ ಅಕ್ಕಪಕ್ಕದ ಜನರು ಏನೇನೋ ಮಾತಾಡ್ತಾ ಇದ್ರು. ಓ, ಪರವಾಗಿಲ್ಲ, ಅಕ್ಕ ತಂಗಿಯರಿಬ್ಬರು ಸೇರಿ ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಇಲ್ಲ ಅತ್ತಿಗೆ, ಒಬ್ಳು ಹಳ್ಳಿಯ ಅಡಿಗೆ, ಇನ್ನೊಬ್ಳು ಸಿಟಿಯ ಅಡಿಗೆ ಮಾಡ್ತಿದ್ದಾಳೆ. ಓ ಹೌದಾ, ಹಾಗಾದ್ರೆ ನಾವು ಹೋಗಿ ರುಚಿ ನೋಡಲೇಬೇಕು. ಹಾಗೆ ಅಂತ ದೊಡ್ಡವರೆಲ್ಲ ಅಕ್ಕನ ಅಂಗಡಿಗೆ ಹೋದ್ರೆ, ಸಣ್ಣ ಮಕ್ಕಳು ಇವಾಗಿನ ಯುವಕರು ಎಲ್ಲ ತಂಗಿ ಅಂಗಡಿಗೆ ಹೋದ್ರು. ಸರೋಜಮ್ಮ, ಈ ಅಂಗಡಿಯ ಕೈ ರುಚಿ ತುಂಬಾನೇ ಚೆನ್ನಾಗಿದೆ. ಹಳೆ ಕಾಲದಲ್ಲಿ ಮಾಡುವ ಹಾಗೆ ಬೇಳೆ ಸಾರು, ತೊಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ, ಪುಳಿಯೋಗರೆ. ಹೌದು ಅತ್ತಿಗೆ, ಎಷ್ಟೊಂದು ಚೆನ್ನಾಗಿದೆ. ಹಲೋ ನಿಖಿತಕ್ಕ, ನೂಡಲ್ಸ್, ಬರ್ಗರ್, ಪಿಜ್ಜಾ ಎಲ್ಲನೂ ಸೂಪರ್ ಆಗಿದೆ ಕಣೋ, ಸೂಪರ್ ಆಗಿದೆ. ಹೀಗೆ ಇಬ್ಬರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಆದರೆ ಇಬ್ಬರೊಳಗೆ ಕೂಡ ಪೈಪೋಟಿ ಎನ್ನುವುದಿತ್ತು. ಒಂದು ದಿನ ಮನೆಯಲ್ಲಿ ಕೂತು ಊಟ ಮಾಡುವಾಗ, ನಿಖಿತಾ, ನಿನ್ನ ಫಾಸ್ಟ್ ಫುಡ್ ಇಂದ ಕಾಲೋನಿಯಲ್ಲಿ ಮಕ್ಕಳ ಆರೋಗ್ಯ ಹಾಳಾಗ್ತಾ ಇದೆ. ನೀನು ಅಡಿಗೆನ ಗಂಟೆಗಟ್ಲೆ ಮಾಡಿದ್ರೆ ಲೇಟ್ ಆದ್ರೆ ನನ್ನ ಹತ್ರನೇ ಆ ಮಕ್ಕಳೆಲ್ಲ ಬರೋದು. ನಾನು ಮಾಡುವ ಅಡಿಗೆ ಲೇಟ್ ಆದ್ರೂ ಕೂಡ ಆರೋಗ್ಯಕ್ಕೆ ಅದು ಉತ್ತಮವಾದದ್ದು. ಮಕ್ಕಳು, ಯೂತ್ ಎಲ್ಲ ನನ್ನ ಹತ್ರನೇ ಬರ್ತಾ ಇದ್ದಾರೆ ಅಂದ್ರೆ ನನ್ನ ಕೈ ರುಚಿ ತಾನೇ ಅವರಿಗೆಲ್ಲ ಇಷ್ಟ ಆಗಿರೋದು. ಹೌದು, ಇಷ್ಟ ಆಗಿರ್ಬೋದು, ಆದ್ರೆ ಇದರಿಂದ ಅವರ ಆರೋಗ್ಯ ಏನಾಗಿದೆ ಅಂತ ಆಲೋಚನೆ ಮಾಡಿದೀಯಾ? ನೀನು ಮಾತ್ರನಾ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡೋದು? ನಾನ್ ಕೂಡ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡ್ತೀನಿ. ನೀವಿಬ್ರು ಸರಿಯಾಗಿ ಹೇಳ್ತಾ ಇದ್ದೀರಾ, ರುಚಿ ಮುಖ್ಯನೇ, ಅದರಿಂದ ಆರೋಗ್ಯಕ್ಕೆ ಕೂಡ ಹಾನಿಕರ ಆಗ್ಬಾರ್ದು.
ನಿಜನೇ ಅತ್ತೆ, ಅದಕ್ಕೇನೆ ನಾನು ಕೆಲವು ಆರ್ಗ್ಯಾನಿಕ್ ವಸ್ತುಗಳನ್ನ ಉಪಯೋಗ ಮಾಡೋದು. <laughs> ಆರ್ಗ್ಯಾನಿಕ್ ಅಂದ್ರೆ ಜಾಸ್ತಿ ರೇಟು, ಅದಕ್ಕೆ ನಿನ್ ಜೊತೆ ವಯಸ್ಸಾದವ್ರು ಮಾತ್ರ ತಿಂತಿರೋದು. ವಯಸ್ಸಾದವರಿಗೆ ಆರೋಗ್ಯ ಎನ್ನುವುದು ತುಂಬಾ ಮುಖ್ಯ ಅಲ್ವಾ ಲಿಖಿತಾ? ಅದಕ್ಕೇನೆ ದೊಡ್ಡವರೆಲ್ಲ ನನ್ನ ಅಂಗಡಿಗೆ ಬರೋದು. ಒಂದಿನ ಜಗಳ ಮಾಡಕ್ಕೆ ನಿನ್ನ ಅಂಗಡಿ ಹತ್ರ ಬರ್ತಾರೆ ನೋಡು. ಆ ಅದು ಕೂಡ ನೋಡೋಣ. ಕೆಲವು ದಿನಗಳ ನಂತರ ಮಕ್ಕಳಿಗೆ ಫಾಸ್ಟ್ ಫುಡ್ ಐಟಮ್ ಅನ್ನು ತಿಂದಿದ್ರಿಂದ ಹೊಟ್ಟೆ ನೋವು ಆರಂಭವಾಯಿತು. ಅದರಿಂದ ಎತ್ತವರೆಲ್ಲ ನಿಖಿತನ ಅಂಗಡಿಗೆ ಬಂದ್ರು. ಇಲ್ ನೋಡಮ್ಮ, ನನ್ ಮಕ್ಕಳಿಗೆ ನಿನ್ನ ಅಂಗಡಿಯಲ್ಲಿ ತಿಂದ್ಮೇಲೆ ಹೊಟ್ಟೆ ನೋವೆಲ್ಲ ಬಂದಿದೆ, ಜ್ವರ ಕೂಡ ಬಂದಿದೆ. ಇನ್ಮೇಲೆ ಅವ್ರನ್ನ ಈ ಅಂಗಡಿ ಹತ್ರ ಕಳ್ಸೋದಿಲ್ಲ. ನಾನು ಅವರಿಗೆ ಫ್ರೆಶ್ ಆದ ಫುಡ್ಡನ್ನೇ ಕೊಡ್ತಾ ಇದ್ದೀನಿ. ಇಲ್ ನೋಡಮ್ಮ, ಅದೆಲ್ಲ ನಮಗ್ ಗೊತ್ತಿಲ್ಲ. ಇನ್ ಮುಂದೆ ನಿನ್ನ ಅಂಗಡಿ ಹತ್ರ ನನ್ನ ಮಕ್ಕಳನ್ನ ಕಳ್ಸೋದೇ ಇಲ್ಲ. ಹೌದಮ್ಮ, ನಿನ್ನ ಅಂಗಡಿ ಹತ್ರ ಇನ್ ಮುಂದೆ ಯಾರನ್ನು ಕೂಡ ಬರ್ಲಿಕ್ಕೇನು ನಾವು ಬಿಡೋದಿಲ್ಲ. ಇಲ್ ನೋಡಿ, ನಾನು ಹೇಳದ್ನ ಕೇಳಿ. ಹೀಗೆ ನಿಖಿತಾ ಎಷ್ಟೇ ಕಿರ್ಚಾಡಿದ್ರು ಕೂಡ ಅಲ್ಲಿ ಬಂದವರು ಯಾರು ಅವಳ ಮಾತನ್ನು ಕೇಳಲಿಲ್ಲ. ಆ ದಿನ ಎಲ್ರ ಜೊತೆ ಮನೆಯಲ್ಲಿ ಮಾತಾಡಿದ್ಲು. ಅಕ್ಕ, ನೀನು ಹೇಳಿದ ಹಾಗೆ ಮಕ್ಕಳಿಗೆ ನನ್ನ ಅಂಗಡಿಯಲ್ಲಿ ಊಟ ಮಾಡಿ ಹೊಟ್ಟೆ ನೋವಂತೆ, ಎಲ್ಲ ಪೇರೆಂಟ್ಸ್ ಬಂದಿದ್ರು ಇವತ್ತು. ಅದಕ್ಕೇನೆ ರುಚಿ ಜೊತೆ ಸೇರಿ ಆರೋಗ್ಯನೂ ಮುಖ್ಯ ಅಂತ ನಾನು ಹೇಳಿದ್ದು ನಿಖಿತಾ. ಆದ್ರೆ ನಾನು ಹೀಗೆ ನನ್ನ ಅಂಗಡಿ ಮುಚ್ಚಿ ಹೋಗುತ್ತೆ ಅಂತ ಆಲೋಚನೆ ಮಾಡ್ಲಿಲ್ಲ. ಪರವಾಗಿಲ್ಲ, ನೀನು ಕಲ್ತ್ಕೊಂಡ್ರೆ ಆರ್ಗ್ಯಾನಿಕ್ ಅಲ್ಲಿ ಫಾಸ್ಟ್ ಫುಡ್ ವ್ಯಾಪಾರನ ಹೇಗೆ ಮಾಡೋದು ಅಂತ ನಾನು ನಿನ್ಗೆ ಹೇಳ್ಕೊಡ್ತೀನಿ. ಇದ್ರಲ್ಲೂ ಕೂಡ ಹೆಲ್ದಿ ಇರುತ್ತಾ ಅಕ್ಕ? ಇದೇ ನಿಖಿತಾ, ನೀನು ಕಲ್ತ್ಕೊಂಡ್ರೆ ಎಲ್ಲವನ್ನು ಮಾಡ್ಬೋದು. ಸರಿ ಅಕ್ಕ, ನನಗೆ ಹೇಗೆ ಹೆಲ್ದಿ ಫಾಸ್ಟ್ ಫುಡ್ನ ಮಾಡೋದು ಅಂತ ಹೇಳ್ಕೊಡು, ನಾನು ಕಲ್ತ್ಕೋತೀನಿ. ಅಮ್ಮ ನಿಖಿತಾ, ನಿನ್ನಲ್ಲಿ ಮೊದಲನೇ ಸಲ ನಾನು ಬದಲಾವಣೆಯನ್ನು ನೋಡ್ತಾ ಇದ್ದೀನಿ, ಚೆನ್ನಾಗಿ ಕಲ್ತ್ಕೋ. ಮರುದಿನನೇ ಅಕ್ಕ ತಂಗಿಯರಿಬ್ಬರು ಸೇರಿ ಹೆಲ್ದಿ ಆರ್ಗ್ಯಾನಿಕ್ ಫುಡ್ಡಲ್ಲಿ ಫಾಸ್ಟ್ ಫುಡ್ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು. ಎಲ್ಲರೂ ಅಲ್ಲಿಗೆ ಬಂದಿದ್ರು. ನಿಖಿತಾ, ಇವಾಗ ನಿನ್ನ ಸ್ಟಾಲ್ ಹತ್ರ ಹೆಲ್ದಿ ಫಾಸ್ಟ್ ಫುಡ್ ಬರ್ತಾ ಇದೆ. ಹೌದು, ನಮ್ಮ ಕಾಲೋನಿಯಲ್ಲಿ ಇದು ಒಳ್ಳೆಯ ಬದಲಾವಣೆ. ಹೌದು, ಈ ಬದಲಾವಣೆಗೆ ಕಾರಣ ಅಕ್ಕ. ಇನ್ಮುಂದೆ ನಾನು ಕೂಡ ಹಳ್ಳಿಯ ಅಡಿಗೆಯನ್ನು ಕಲಿಯಲು ಪ್ರಾರಂಭಿಸ್ತೀನಿ. ನಾನು ನಿನ್ಗೆ ಸಂತೋಷವಾಗಿ ಹೇಳ್ಕೊಡ್ತೀನಿ ತಂಗಿ. ನೋಡಿದ್ರಾ, ಇವತ್ತೇ ನೀವಿಬ್ರು ನಿಜವಾದ ಅಕ್ಕ ತಂಗಿಯರ ಹಾಗೆ ನನ್ನ ಕಣ್ಣಿಗೆ ಕಾಣೋದು. ಇವತ್ತಿಂದ ನೀವು ಹೇಳುವುದನ್ನು ಕೇಳ್ತೀನಿ. ಇನ್ಮುಂದೆ ನಾನ್ ಕೂಡ ಫಾಸ್ಟ್ ಫುಡ್ ಅನ್ನು ತಿನ್ನುವುದನ್ನು ನಿಲ್ಲಿಸ್ತೀನಿ. ಪರವಾಗಿಲ್ಲ, ಅಕ್ಕ ತಂಗಿಯರಿಬ್ಬರು ಜಗಳವಾಡದೆ ಒಗ್ಗಟ್ಟಿನಿಂದಿದ್ದೀರಲ್ವಾ? ಹೌದು ರೀ, ನಿಜಾನೇ. ಹೀಗೆ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿ ಇದ್ರು. ಸಿಟಿ ತಂಗಿಯ ಮಾಡರ್ನ್ ಫುಡ್ ಕೂಡ ಆರೋಗ್ಯಕರವಾಗಿ ಬದಲಾಗಿ ಹಳ್ಳಿಯ ಅಡಿಗೆಯಾಗಿ ಬದಲಾಗಿ ಸಿಟಿಯಲ್ಲೂ ಕೂಡ ಉತ್ತಮ ರೀತಿಯಲ್ಲಿ ವ್ಯಾಪಾರ ಮಾಡಿದ್ರು. ಸಣ್ಣ ಮಗಳಾದ ಬಿಂದು ತುಂಬಾ ದಿನಗಳ ನಂತರ ಮನೆಗೆ ಬರ್ತಾ ಇದ್ದಾಳೆ ಅಂತ ಸಾವಿತ್ರಿ ತುಂಬಾ ಸಂತೋಷ ಪಡ್ತಾ ಇದ್ಲು. ಅಂಗಳದಲ್ಲಿ ಗೊಂದಲದಿಂದ ಆ ಕಡೆ ಈ ಕಡೆ ನಡೀತಾ ಇದ್ಲು. ಅವಳನ್ನು ನೋಡಿ ದೊಡ್ಡ ಮಗಳಾದ ಹಿಂದು, ಅಮ್ಮ, ತುಂಬಾ ದಿನಗಳ ನಂತರ ತಂಗಿ ಬಿಂದು ಬರ್ತಿದ್ದಾಳೆ ಅಂತ ತುಂಬಾ ಆತರ ಪಡ್ಬೇಡಿ. ನಾನು ಮನೆಯಲ್ಲಿ ಎಲ್ಲಾ ವಸ್ತುಗಳನ್ನ ಕೂಡಿಟ್ಟಿದ್ದೀನಿ. ಅವಳು ಬಂದ್ಲು ಅಂತ ಅಡಿಗೆ ಮಾಡ್ಲಿಕ್ಕೆ ಅಕ್ಕಿ, ಬೇಳೆ, ಸಕ್ಕರೆ ಅಂತ ಎಲ್ಲಾ ವಸ್ತುಗಳನ್ನ ಖಾಲಿ ಮಾಡ್ಬೇಡಿ. ನೋಡ್ಕೊಂಡ್ ನೋಡ್ಕೊಂಡ್ ಖರ್ಚು ಮಾಡಿ.
ಹಾಗಾದ್ರೆ ಏನೇ ನೀನು ಹೇಳಕ್ಕೆ ಬರ್ತಾ ಇದೀಯಾ? ಮನೇಲಿರುವ ವಸ್ತುಗಳೆಲ್ಲ ನನ್ನಿಂದನೇ ಖಾಲಿ ಆಗ್ತಾ ಇದೆ ಅಂತನಾ? ನಿನ್ಗೇನಾದ್ರೂ ಮನ್ಸಿದ್ರೆ ನಾನು ಏನ್ ಮಾಡಿದ್ರು ಮನೆಗೋಸ್ಕರನೇ ಮಾಡೋದು ಅನ್ಕೋ. ಅಮ್ಮ, ನೀವು ಕೂಡ ನನ್ನ ಬಗ್ಗೆ ಆಲೋಚನೆ ಮಾಡ್ಬೇಕು. ನಾನು ಕಷ್ಟಪಟ್ಟು ಈ ಮನೆಗೆ ಬೇಕಾದ ವಸ್ತುಗಳನ್ನ ತಂದಾಕ್ತಾ ಇದ್ದೀನಿ. ನಾನು ಕಷ್ಟಪಟ್ಟು ಕೆಲಸ ಮಾಡಿ ನಿಮಗೂ ತಂಗಿಗೆ ಎಲ್ಲ ಮಾಡ್ತಾ ಇದ್ದೀನಲ್ವಾ? ಹಾಗಾದ್ರೆ ಏನೇ ಇವಾಗ ಏನ್ ಹೇಳಕ್ಕೆ ಬರ್ತಾ ಇದೀಯ ನೀನು? ನಾನಿವಾಗ ಏನು ಹೇಳಕ್ ಬರ್ತಾ ಇಲ್ಲ. ನೀವು ನಾನಿರುವಾಗನೇ ತಂಗಿಗೆ ಎಲ್ಲ ಅಡಿಗೆನ ಮಾಡಿಕೊಡ್ಬೇಕು. ಅದು ಕೂಡ ಹಿತಮಿತವಾಗಿಯೇ ಮಾಡಿಕೊಡ್ಬೇಕು. ನಾನು ಆಫೀಸಿಗೆ ಹೋದ್ಮೇಲೆ ಏನಾದ್ರೂ ಅಡಿಗೆನ ನೀವು ತಂಗಿಗೆ ಮಾಡಿಕೊಟ್ರಿ ಅನ್ನುವ ವಿಚಾರ ಮಾತ್ರ ನನಗೆ ಗೊತ್ತಾದ್ರೆ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ನಿಮ್ಗೆ ಚೆನ್ನಾಗ್ ಗೊತ್ತು ತಾನೇ? ಅಯ್ಯೋ ದೇವ್ರೇ, ಇದೇನ್ ಕರ್ಮ! ಇವಳ ಜಿಪುಣತನದಿಂದ ನಮ್ಮಿಂದ ಜೀವನ ಮಾಡಕ್ಕೆ ಆಗಲ್ಲ. ಹೀಗೆ ಇಂದು ಮತ್ತು ಸಾವಿತ್ರಿ ಮಾತಾಡ್ತಾ ಇರುವಾಗ ಅಲ್ಲಿ ಸಣ್ಣ ಮಗಳಾದ ಬಿಂದು ಬಂದ್ಲು. ಬಿಂದುನ ನೋಡಿ ಸಾವಿತ್ರಿ ಸಂತೋಷಪಟ್ಲು. ಅಯ್ಯೋ ಬಿಂದು, ಏನೇ ಹಾಗೆ ಆಗಿದೀಯಾ? ಇಷ್ಟು ಸಣ್ಣ ಆಗಿದೀಯಾ, ನೋಡ್ಲಿಕ್ಕೆ ತುಂಬಾ ಬೇಜಾರಾಗ್ತಿದೆ. ಅಯ್ಯೋ ಅಮ್ಮ, ನಾನೇನು ಸಣ್ಣ ಆಗಿಲ್ಲ. ಕಳೆದ ವಾರ ಅಷ್ಟೇ ವೆಯ್ಟ್ ನೋಡಿದೆ, 2 ಕೆಜಿ ಜಾಸ್ತಿ ಆಗಿದ್ದೀನಿ. ಹೌದೇ, ಆರೋಗ್ಯದ ಬಗ್ಗೆ ಗಮನ ಇರಬೇಕು. ಓದುವ ಸಮಯದಲ್ಲಿ ಈ ರೀತಿ ದಪ್ಪ ಆಗ್ತಾ ಹೋದ್ರೆ ಏನೇ ಕತೆ? ಓದುವ ಮಕ್ಕಳು ಯಾವಾಗ್ಲೂ ಕಡಿಮೆ ತಿನ್ಕೊಂಡು ಚೆನ್ನಾಗಿರ್ಬೇಕು. ಅಕ್ಕ, ನಾನೇನೋ ಆ ರೀತಿ ಏನೂ ತಿನ್ನೋದಿಲ್ಲ, ಯಾವಾಗ್ಲಾದ್ರೂ ಒಂದಿನ ತಿಂತೀನಿ ಅಷ್ಟೇ. ಹೌದು, ನೀನ್ ಹೇಗಿದ್ದೀಯಾ? ನನಗೇನೆ, ನಾನ್ ಚೆನ್ನಾಗಿಯೇ ಇದ್ದೀನಿ. ಹೀಗೆ ಮಾತಾಡ್ಕೊಂಡೇ ಇರ್ತೀರಾ? ಪ್ರಯಾಣ ಬೇರೆ ಮಾಡ್ಕೊಂಬಂದಿದೀಯಾ, ಸ್ವಲ್ಪ ಒಳಗೆ ಬಂದು ಏನಾದ್ರೂ ತಿನ್ನು. ಏನಮ್ಮ, ತಂಗಿ ಇವಾಗ ತಾನೇ ಬರ್ತಾ ಇದ್ದಾಳೆ, ಬರುವಾಗ್ಲೇ ಅವಳು ಏನಾದ್ರೂ ತಿನ್ಕೊಂಬಂದಿರ್ಬೋದು. ಹೌದಲ್ವಾ ಬಿಂದು? ಆ ಹೌದಕ್ಕ, ತಿನ್ಕೊಂಡೇ ಬಂದೆ. ಅಮ್ಮ ನೋಡಿದ್ರ, ತಂಗಿ ತಿನ್ಕೊಂಡೇ ಬಂದಿದ್ದಾಳೆ. ಇವಾಗ ಯಾವ ಅಡಿಗೆನೂ ಮಾಡ್ಬೇಡಿ, ಮಧ್ಯಾಹ್ನಕ್ಕೆ ಅಡಿಗೆ ಮಾಡಿ 3 ಜನ ಕೂತ್ಕೊಂಡು ಊಟ ಮಾಡೋಣ. ಸರಿ ಅಮ್ಮ. ಹೀಗೆ ಸಾವಿತ್ರಿ ತನ್ನ ದೊಡ್ಡ ಮಗಳನ್ನು ನೋಡಿ ಕೋಪ ಪಟ್ಕೊಂಡು ಹೀಗೆ ಏನು ಮಾತನಾಡದೆ ಬಿಂದು ಕೂಡ ರೂಮೊಳಗೆ ವಿಶ್ರಾಂತಿ ತಗೊಳ್ಳಿಕ್ಕೆ ಹೋದ್ಲು. ಇಂದು ಕೂಡ ಆಫೀಸಿಗೆ ಹೊರಟೋದ್ಲು. ಆ ದಿನ ಮಧ್ಯಾಹ್ನದ ಸಮಯವಾಯಿತು. ಬಿಂದು ಅಡಿಗೆ ಮನೆಗೆ ಹೋಗಿ ನೋಡಿದ್ಲು. ಅಮ್ಮ, ಮಧ್ಯಾಹ್ನ ಆಗ್ತಾ ಇದೆ, ಏನು ಅಡಿಗೆ ಮಾಡ್ಲಿಲ್ವಾ? ತುಂಬಾ ಹಸಿವಾಗ್ತಿದೆ ಅಮ್ಮ. ಎಲ್ಲ ನಿನ್ನ ಜಿಪುಣ ಅಕ್ಕ ಇದ್ದಾಳಲ್ವಾ, ಅವಳೇ ಎಲ್ಲದಕ್ಕೂ ಕಾರಣ. ಅವಳು ಆಫೀಸಿಗೆ ಹೋಗಿ ಮನೆಗೆ ಬಂದ್ಮೇಲೇನೆ ಅಡಿಗೆ ಮಾಡ್ಬೇಕು. ಒಂದು ವೇಳೆ ಅವಳು ಇಲ್ಲದಾಗ ಅಡಿಗೆ ಮಾಡ್ಬಿಟ್ರೆ ಆಮೇಲೆ ಅವಳ ಜಿಪುಣತನದಿಂದ ಬೈತಾನೆ ಇರ್ತಾಳೆ. ಏನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ಅಕ್ಕ ಹಾಗೆ ಮಾಡಿದ್ರೆ ನೀನು ಏನು ಹೇಳಲ್ವಾ? ಎಲ್ಲ ನಮ್ ಕರ್ಮ. ಅವಳು ತಾನೇ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡ್ಕೊಂಡು ಈ ಮನೆಗೆ ಏನ್ ಬೇಕೋ ಅದೆಲ್ಲ ಮಾಡಿ ಕೊಡ್ತಾ ಇದ್ದಾಳೆ. ಅದಕ್ಕೆ ಅವಳು ಹೇಳುವ ರೀತಿನೇ ಮಾಡ್ಬೇಕು. ಅಮ್ಮ, ಅಕ್ಕ ತಾನೇ ನನ್ನೂ ಕೂಡ ಓದಿಸ್ತಾ ಇದ್ದಾಳೆ, ಅದಕ್ಕೆ ಅಂತ ಅವಳು ಹೇಳುವ ರೀತಿನೇ ಮಾಡ್ಬೇಕಾ?
ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡ ಕಣೆ, ಬರುವ ಸಮಯ ಆಯ್ತು, ಕೇಳಿದ್ರೆ ಅಷ್ಟೇ. ಯಾಕಮ್ಮ, ಏನ್ ಮಾಡ್ತಾಳೆ ಏನ್ ಮಾಡ್ತಾಳೆ ಹೇಳಿ ನೋಡೋಣ. ಸಾವಿತ್ರಿ ಬಿಂದು ಮಾತಾಡ್ತಾ ಇರುವಾಗ ಅಲ್ಲಿಗೆ ಹಿಂದು ಬಂದ್ಲು. ಹಿಂದು ಬರ್ತಾ ಬರ್ತಾ, ಬಿಂದು, ಅಮ್ಮ ಬೇಗ ಹೊರಡಿ, ನಾವು ಇವಾಗ್ಲೇ ಹೊರಡ್ಬೇಕು. ಯಾಕಕ್ಕ, ಎಲ್ಲಿಗೆ ಹೊರಡ್ಬೇಕು? ಇದ್ದಕ್ಕಿದ್ದಂಗೆ ಬಂದ್ಮೇಲೆ ಹೊರಡಿ ಅಂದ್ರೆ ಎಲ್ಲಿಗೆ ಹೊರಡ್ಬೇಕು? ಹೌದಕ್ಕ, ಹೇಳಕ್ಕ, ಎಲ್ಲಿಗೆ ಹೋಗೋಕೆ? ಅದಾ, ಅಲ್ಲಿ ಬರ್ತಾ ನೋಡ್ದೆ, ದೇವಸ್ಥಾನದಲ್ಲಿ ಅನ್ನದಾನ ಕೊಡ್ತಾ ಇದ್ದಾರೆ, ಅದಕ್ಕೆ ಅಲ್ಲೇ ಹೋಗಿ ಊಟ ಮಾಡೋಣ ಅಂತ. ಬೇಗ ಹೊರಡಿ ಅಮ್ಮ, ಬೇಗ ಹೊರಡಮ್ಮ, ತಂಗಿ ಕೂಡ ಬರ್ತಾಳೆ. ಬಿಂದು ಹೊರಡೆ, ಸಮಯ ಆಗ್ತಿದೆ, ಎಲ್ಲರೂ ಬನ್ನಿ ಹೋಗೋಣ. ಹೀಗೆ ಅವರೆಲ್ಲರನ್ನ ಕರ್ಕೊಂಡು ಹೊರಟು ಹೋದ್ಲು. ಹೊರಗಡೆ ಬಂದು ಸ್ವಲ್ಪ ದೂರ ಬಂದು ನೋಡಿದಾಗ ಅಲ್ಲಿ ಅನ್ನದಾನ ಏರ್ಪಾಡಾಗಿತ್ತು. ಹೀಗೆ ಹೊರಗಡೆ ಕರ್ಕೊಂಡ್ಬಂದು ಎಲ್ರಿಗೂ ಊಟ ತೆಗೆದುಕೊಟ್ಟು ತಿಂತಾ ಇದ್ರು. ಎಲ್ಲರನ್ನ ನೋಡಿ ಸರಿಯಾಗಿ ಊಟ ಮಾಡದಿರುವ ಬಿಂದನ್ನು ನೋಡಿ ಸಾವಿತ್ರಿ, ಏನೇ ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಸುಮ್ನೆ ಊಟ ಮಾಡು. ಚೀಚಿ, ಏನಮ್ಮ ಎಲ್ರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ನಮ್ಗೆ ಗೊತ್ತಿರೋರು ಯಾರಾದ್ರೂ ನಮ್ನ ನೋಡಿದ್ರೆ ನಮ್ನ ಏನ್ ಅನ್ಕೋತಾರೆ ಹೇಳು? ನಾವ್ ಯಾಕೆ ಇಲ್ಲಿ ಬಂದು ತಿನ್ಬೇಕು? ಅಯ್ಯೋ ಬಿಂದು, ಮೊದ್ಲು ಸುಮ್ನೆ ಬಾಯಿ ಮುಚ್ಕೊಂಡು ಊಟ ಮಾಡೇ. ಏನಮ್ಮ ಹಾಗೆ ಮಾತಾಡ್ತಿದ್ದೀರಾ? ಇಲ್ಲಿ ಬಂದು ಊಟ ಮಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಯಾಕೆ ನಾವು ನಾಚಿಕೆ ಪಡ್ಬೇಕು? ನಾವೇನಾದ್ರೂ ಕಳ್ಳತನ ಮಾಡ್ತಾ ಇದ್ದೀವಾ? ಇಲ್ಲ ಅಲ್ವಾ? ಅನ್ನಂ ಪರಬ್ರಹ್ಮ ಸ್ವರೂಪಿ ಅಂತ ಹೇಳ್ತಾರೆ. ಹಾಗಿರುವಾಗ ದೇವರಿಂದ ಬರುವಂತಹ ಈ ಅನ್ನವನ್ನು ನಾವು ಕೀಳಾಗಿ ನೋಡ್ಬಾರ್ದು. ಈ ಅನ್ನ ತಿಂದ್ರೆ ಏನಾಗುತ್ತೆ? ಚೆನ್ನಾಗಿ ಊಟ ಮಾಡು, ಏನ್ ಅನ್ಕೋಬೇಡ. ಬಿಂದು ಏನು ಮಾತನಾಡದೆ ಅಕ್ಕನಿಗೆ ಎದುರುತ್ರ ಕೊಡದೆ ಸುಮ್ನೆ ಊಟ ಮಾಡು. ಸಾವಿತ್ರಿ ಹಾಗೆ ಹೇಳಿದಾಗ ಬಿಂದು ಏನು ಮಾತನಾಡದೆ ಮೌನವಾಗಿ ಊಟ ಮಾಡ್ತಾ ಇದ್ಲು. ಬಿಂದು ಕೂಡ ಏನು ಮಾತನಾಡದೆ ಸುಮ್ಮನೆ ಊಟ ಮಾಡಿದ್ಲು. ಆ ದಿನ ಸಂಜೆ ಕೆಲಸವನ್ನು ಮುಗಿಸಿಕೊಂಡು ಹಿಂದು ಮನೆಗೆ ಬಂದು, ಏನೇ ಏನಾಯ್ತು? ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡದೆ ತಾನೆ, ಇವಾಗ ಯಾಕೆ ಮುಖ ಒಂಥರ ಇಟ್ಕೊಂಡಿದೀಯಾ? ಅಕ್ಕ, ನಾನು ಮನೆಗೆ ಬಂದ್ಮೇಲೆ ಅಮ್ಮನ್ ಅಡುಗೆ ಕೈ ರುಚಿ ನೋಡ್ಬೇಕು ಅಂತ ಇದ್ದೆ, ಆದ್ರೆ ಅಮ್ಮ ನನಗೆ ಅಡುಗೆ ಮಾಡಿಯೇ ಕೊಡ್ಲಿಲ್ಲ. ಓ, ಅದಕ್ಕೇನೆ ಬೇಜಾರ್ ಮಾಡ್ಕೊಂಡಿದ್ದೀಯಾ? ಸರಿ ಹೇಳು, ನಿನಗೆ ಏನ್ ತಿನ್ಬೇಕು ಅಂತ ಹೇಳು, ಅಮ್ಮನ್ ಕೈಯಿಂದನೇ ಮಾಡಿ ಕೊಡ್ತೀನಿ. ಏನು, ನನ್ ಕೈಯಿಂದ ಅಡಿಗೆ ಮಾಡಿ ಕೊಡಿಸ್ತೀಯಾ? ಅಯ್ಯೋ, ನನ್ನಿಂದ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಜನೇ ಕಣಮ್ಮ, ಹೇಳು ಬಿಂದು, ಅಮ್ಮನ್ ಕೈಯಿಂದ ಏನು ಅಡಿಗೆ ಮಾಡ್ಸೋಣ? ಅಕ್ಕ, ಚಿಕನ್ ಫ್ರೈ ಮಾಡ್ಕೊಂಡು ತಿನ್ನೋಣ, ಅಮ್ಮ ಚೆನ್ನಾಗ್ ಮಾಡ್ತಾರೆ. ಹೌದಾ, ಸರಿ ಅದೇ ಮಾಡ್ಕೊಂಡು ತಿನ್ನೋಣ, ನೀವಿಬ್ರು ನನ್ ಜೊತೆ ಬನ್ನಿ. ಎಲ್ಲಿಗೆನೇ ಎಲ್ಲಿಗೆ ನಮ್ನ ಕರಿತಾ ಇದ್ದೀಯಾ?
ನೀವು ನನ್ ಜೊತೆ ಬನ್ನಿ, ನೀವು ಕೇಳಿದ್ದು ಬೇಕು ತಾನೇ? ಹಾಗೆ ಹೇಳಿ ಹಿಂದೂ ಅವರೆಲ್ಲರನ್ನ ಕಿಟ್ಟಯ್ಯ ಅಂಗಡಿ ಬಳಿ ಕರ್ಕೊಂಡೋದ್ಲು. Kittayya chicken, mutton fry, gobi ಹಾಗೇನೆ ಬಿರಿಯಾನಿ ಇಂಥ ಅಡುಗೆಯನ್ನು ಹೋಟೆಲಿಟ್ಟು ಮಾರಾಟ ಮಾಡ್ತಾ ಇದ್ದ. ಅಲ್ಲಿಗೆ ಕರ್ಕೊಂಡೋಗಿ ಇವರನ್ನು ನೋಡಿದ ತಕ್ಷಣ ಕಿಟ್ಟಯ್ಯ, ಹೇಳಿಯಮ್ಮ ಹೇಳಿ, ನಿಮ್ಗೆ ಏನ್ ಬೇಕು? ಏನ್ ಬೇಕಂದ್ರೂ ಕೂಡ ಕ್ಷಣದಲ್ಲೇ ಮಾಡ್ಕೊಡ್ತೀನಿ, ಏನ್ ಬೇಕು ಅಂತ ಹೇಳಿ. ಕಿಟ್ಟಯ್ಯಣ್ಣ, ಒಂದ್ ಪ್ಲೇಟ್ ಚಿಕನ್ ಫ್ರೈ ಎಷ್ಟು? 150 ರೂಪಾಯಿ ಅಮ್ಮ. ನಮ್ ಜೊತೆ ಬಿಸಿ ಬಿಸಿಯಾದ ರುಚಿಕರವಾದ ಚಿಕನ್ ಫ್ರೈ ಸಿಗುತ್ತೆ, ಒಮ್ಮೆ ತಿಂದು ನೋಡಿ. ಹಾಗಾದ್ರೆ ಸ್ವಲ್ಪ ದೂರ ನಿಂತ್ಕೊಳ್ಳಿ ಅಮ್ಮ, ನೀವು ಬಂದು ಚಿಕನ್ ಫ್ರೈ ಮಾಡಿ. ಅದೇನಮ್ಮ ಹಾಗೆ ಮಾತಾಡ್ತಾ ಇದ್ದೀಯಾ, ನಾನ್ ಮಾಡ್ತೀನಲ್ವಾ, ನಿಮ್ಮ ಅಮ್ಮ ಯಾಕೆ ಮಾಡ್ಬೇಕು? ನನ್ ತಂಗಿಗೆ ನಮ್ಮ ಅಮ್ಮನ ಕೈ ಅಡುಗೆ ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಂತೆ, ಅದಕ್ಕೆ ನೀವು ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ, ನಮ್ಮಮ್ಮ ಮಾಡ್ತಾರೆ. ಹೀಗೆ ಸಾವಿತ್ರಿ ಕೈಯಲ್ಲಿ ಚಿಕನ್ ಫ್ರೈ ಅನ್ನು ಮಾಡಿಸ್ತಾ ಇದ್ಲು ಇಂದು. ಅವಳನ್ನು ನೋಡಿ ಕೋಪ ಮಾಡ್ಕೊಂಡ್ಲು ಬಿಂದು. ಹೀಗೆ ಸಾವಿತ್ರಿ ಮಾಡಿದ ಚಿಕನ್ ಫ್ರೈ ಅನ್ನು ಬಿಂದುವಿಗೆ ಕೊಟ್ಟಾಗ ಬಿಂದು ಬೈಕೊಂಡೆ ಆ ಚಿಕನ್ ಫ್ರೈನ ತಿಂತಾ ಇದ್ಲು. ಕಿಟ್ಟಯ್ಯನ ಕೈಯಲ್ಲಿ ಹಿಂದು ಅರ್ಧ ಹಣವನ್ನು ಕೊಟ್ಲು. ಏನಮ್ಮ ಇದು, ಅರ್ಧ ಹಣವನ್ನು ಕೊಟ್ರೆ ಹೇಗೆ? ಇಲ್ಲಿ ನೋಡಿ ಕಿಟ್ಟಯ್ಯಣ್ಣ, ನೀವು ಎಲ್ಲ ಕೆಲ್ಸ ಮಾಡಿಲ್ಲ ಅಲ್ವಾ? ಅರ್ಧ ಕೆಲ್ಸನ ನಮ್ಮ ಅಮ್ಮನೇ ಮಾಡಿದ್ದು, ಅದಕ್ಕೆ ಅರ್ಧ ಹಣವನ್ನು ಮಾತ್ರ ಕೊಟ್ಟೆ, ಏನು ಮಾತಾಡ್ಬೇಡಿ. ಬಿಂದು ತಿಂದಾಯ್ತಲ್ವಾ, ಬಾ ಮನೆಗೆ ಹೋಗೋಣ, ಅಮ್ಮ ಬನ್ನಿ ಹೊರಡೋಣ. ಹೀಗೆ ಬಿಂದು ಸಾವಿತ್ರಿಯನ್ನು ಮನೆಗೆ ಕರ್ಕೊಂಡೋದ್ಲು ಇಂದು. ಬಿಂದುವಿಗೆ ಅಕ್ಕನನ್ನು ನೋಡಿ ಕೋಪ ಬಂತು. ಏನಕ್ಕ ನೀನು ಇಷ್ಟೊಂದು ಜಿಪುಣಿಯಾಗಿನೇ ಜೀವನ ಮಾಡ್ತಾ ಇದ್ದೀಯಾ? ನಿನ್ನ ಈ ರೀತಿ ಗುಣದಿಂದ ನಮ್ಮಿಂದ ಇಲ್ಲಿ ಜೀವನ ಮಾಡಕ್ಕಾಗಲ್ಲ. ನಾನೇನು ಕೆಟ್ಟ ಕೆಲ್ಸ ಮಾಡ್ತಾ ಇಲ್ಲ, ನಾನು ಏನೇ ಮಾಡಿದ್ರು ಎಲ್ಲ ಒಳ್ಳೇದಕ್ಕೆ ಮಾಡೋದು. ನಾನ್ ಮಾಡುವ ಕೆಲ್ಸ ತಪ್ಪು ಅಂತ ನೀವೆಲ್ಲ ಹೇಗೆ ತಿಳ್ಕೊತೀರಾ? ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅಕ್ಕ, ನೀನು ಇಷ್ಟೊಂದು ಜಿಪುಣತನ ಮಾಡ್ತಾ ಇದ್ರೆ ಎಲ್ಲರೂ ನಿನ್ನ ಜಿಪುಣಿ ಅಂತಾನೆ ಹೇಳ್ತಾರೆ. ನಿನಗೆ ಬೇಕಾದ್ರೆ ಹಾಗೆ ಹೇಳಿಸ್ಕೊಳ್ಳೋದು ಚೆನ್ನಾಗಿರ್ಬೋದು, ಆದ್ರೆ ನನಗೆಲ್ಲ ಇಷ್ಟ ಆಗೋದಿಲ್ಲ ಅಕ್ಕ. ಮನೆಗೆ ಬಂದು ಇಷ್ಟು ದಿನ ಆಗಿ ಕೂಡ ಅಮ್ಮನ ಕೈಯಲ್ಲಿ ಚೆನ್ನಾಗಿ ತಿನ್ಲೇ ಇಲ್ಲ. ನನಗೆಲ್ಲ ಇಲ್ಲಿ ಇರ್ಲಿಕ್ಕೆ ಆಗದೇ ಇಲ್ಲ. ಇರ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಹೊರಟೋಗೆ, ಹೊರಟೋಗು. ಹೋಗ್ತೀನಿ ಕಣೆ, ಖಂಡಿತ ಹೋಗ್ತೀನಿ. ಮತ್ತೆ ಇಲ್ಲೇ ಇರ್ತೀನಿ ಅನ್ಕೊಂಡ? ಅಮ್ಮ ನೀನ್ ಕೂಡ ನನ್ ಜೊತೆ ಬಾ ಅಮ್ಮ. ಇಲ್ಲೇ ಇದ್ದು ಇವಳ ಜಿಪುಣತನದಿಂದ ಸತ್ತು ಗಿತ್ತು ಹೋಗ್ಬಿಡ್ಬೇಡ. ನಾನು ಹೇಗಾದ್ರೂ ಓದಿ ಕಷ್ಟಪಟ್ಟು ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಇಲ್ಲಿ ಮಾತ್ರ ಇದ್ರೆ ಸಾಯ್ಬೇಕಾಗುತ್ತೆ. ಬಾಮ್ಮ ಹೊರಡೋಣ. ಇವಳ ಜೊತೆ ನಿನ್ನಿಂದ ಚೆನ್ನಾಗಿ ಜೀವನ ಮಾಡಕ್ಕಾಗಲ್ಲಮ್ಮ. ಇವಳನ್ನ ನಿನ್ನ ಹೊಟ್ಟೆಯಿಂದನೇ ಎತ್ತ ಅಥವಾ ದಾರಿಯಲ್ಲಿ ಎಲ್ಲಾದ್ರೂ ಸಿಕ್ಕದ್ಲ ಇವಳು? ಬಿಂದು ಹಾಗೆ ಹೇಳಿದಾಗ ಸಾವಿತ್ರಿಗೆ ಕೋಪ ಬಂದು ಬಿಂದುವಿನ ಕೆನ್ನೆಗೆ ಜೋರಾಗಿ ಹೊಡೆದ್ಲು. ಅವರಮ್ಮ ಕೊಟ್ಟ ಏಟಿಗೆ ಬಿಂದುವಿಗೆ ಕೋಪ ಬಂತು. ಆ ನಡುವೆ ಹಿಂದೂ ಬಂದು, ಏನಮ್ಮ ನೀವು ಬೆಳೆದ ಹುಡುಗಿನ ಹೀಗೆ ಒಡೆಯೋದು ತಪ್ಪಲ್ವಾ? ಅವಳೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಬೈಬೇಕೇ ಹೊರತು ಈ ರೀತಿ ಮಾಡೋದು ತಪ್ಪಲ್ವಮ್ಮ?
ಅದಲ್ಲಮ್ಮ, ಅವಳು ನಿನ್ನ ಇಷ್ಟೊಂದು ಮಾತು ಹೇಳುವಾಗ ನನ್ನಿಂದ ತಡ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇಲ್ಲಿ ನೋಡಮ್ಮ ಬಿಂದು, ನಾನ್ ನಿನ್ನ ಹೊಡೆದೆ ಅಂತ ನೀನು ಬೇಜಾರ್ ಮಾಡ್ಕೋಬೇಡ. ನಿನ್ನ ಅಕ್ಕ ಮಾಡುವ ಈ ರೀತಿ ಕೆಲ್ಸದಿಂದ ಎಷ್ಟೋ ಸಲ ನಾನು ಅವಳನ್ನ ಬೈದಿದ್ದೀನಿ. ಆದ್ರೆ ನಿನ್ನ ಅಕ್ಕ ಕಷ್ಟಪಟ್ಟು ಕೆಲಸ ಮಾಡಿ ಅವಳ ಜೀವನನ ನಮಗೋಸ್ಕರ ನಡೆಸ್ತಾ ಇದ್ದಾಳೆ. ನಿನ್ ತಂದೆ ಕಾಯಿಲೆ ಬಿದ್ದು ತೀರ್ಕೊಂಡ್ಮೇಲೆ ಗಂಡು ಮಗನ ಹಾಗೆ ದುಡ್ದಿದ್ದಾಳೆ. ಅವಳೊಬ್ಳೇ ಈ ಮನೆಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡಿ ಸಂಜೆ ಆಗುವಾಗ ಹಣ ಎಲ್ಲ ತೆಗೆದುಕೊಂಡು ಬಂದು ನನಗೆ ಕೊಡ್ತಾಳೆ. ಇವಾಗ ಕೂಡ ನಿನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಎಷ್ಟು ಹಣ ಕೂಡಿಟ್ಟಿದ್ದಾಳೆ ಅಂತ ಗೊತ್ತಾ? ನಿನ್ನ ಓದಿಸ್ಬೇಕು, ನಿನಗೆ ಮದುವೆ ಮಾಡಿಸುವಾಗ ಚಿನ್ನ ಬೇಕಾಗುತ್ತೆ ಅಂತ ಅವಳು ನಿನಗೋಸ್ಕರ ಹಣನ ಕೂಡಿಡ್ತಾ ಇದ್ದಾಳೆ. ಅವಳ ಜೀವನದ ಬಗ್ಗೆ ಆಲೋಚನೆ ಮಾಡದೆ ಪ್ರತಿದಿನ ನಮ್ಮಿಬ್ಬರ ಜೀವನದ ಬಗ್ಗೆ ಆಲೋಚನೆ ಮಾಡುವಂತಹ ಹುಚ್ಚಿಯಮ್ಮ ನಿಮ್ಮಕ್ಕ. ಸಾವಿತ್ರಿಯ ಮಾತನ್ನು ಕೇಳಿ ಬಿಂದು ತುಂಬಾನೇ ದುಃಖಪಟ್ಲು. ತನ್ನ ಬಾಯಿಗೆ ಬಂದ ಹಾಗೆ ತನ್ನ ಅಕ್ಕನಿಗೆ ಏನೇನೋ ಹೇಳ್ಬಿಟ್ಟೆ ಅಂತ ದುಃಖಪಟ್ಲು. ಆ ನಂತರ ತಾನು ಮಾಡಿದ್ದು ತಪ್ಪು ಅಂತ ಗೊತ್ತಾಗಿ ಹಿಂದುವಿನ ಬಳಿ ಹೋಗಿ, ಅಕ್ಕ, ಕೋಪ ಪಟ್ಕೊಂಡು ಬಾಯಿಗೆ ಬಂದ ರೀತಿ ನಿನ್ನ ಏನೇನೋ ಹೇಳ್ಬಿಟ್ಟೆ, ನನ್ನನ್ನು ಕ್ಷಮಿಸು, ನನ್ನ ತಪ್ಪು ತಿಳ್ಕೊಬೇಡ. ನೋಡಮ್ಮ, ನೀನು ಸಣ್ಣ ಹುಡುಗಿ, ನಾವು ಹಣವನ್ನು ಎಷ್ಟು ಕೂಡಿ ಇಡ್ತೀವೋ ಅಷ್ಟೇ ಒಳ್ಳೇದು. ನನ್ನ ಜಿಪುಣತನ ನಿನಗೆ ಕೋಪ ಬರ್ಬೋದು, ಆದ್ರೆ ಆ ರೀತಿ ಮಾಡೋದ್ರಿಂದ ಎಷ್ಟು ಒಳ್ಳೇದು ಅಂತ ಮುಂದಿನ ಜೀವನದಲ್ಲಿ ನಿಂಗೆ ಗೊತ್ತಾಗುತ್ತೆ. ನನ್ನ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಕೂಡ ನಾನು ಕಿವಿ ಕೊಡೋದಿಲ್ಲ. ತಂದೆ ತೀರ್ಕೊಂಡಾಗ ನಮ್ಮ ಮನೇಲಿ ನಾವು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೋ, ಆದ್ರೆ ಯಾರಾದ್ರೂ ನಮ್ಗೆ ಸಹಾಯ ಮಾಡಿದ್ರಾ? ಆವಾಗನೇ ನಾನೊಂದು ತೀರ್ಮಾನ ಮಾಡಿದೆ, ಎಷ್ಟೇ ಕಷ್ಟಪಟ್ಟರೂ ಕೂಡ ತಂಗಿನ ಅಮ್ಮನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಇದುವರೆಗೂ ನೋಡ್ಕೊಳ್ತಾ ಇದ್ದೀನಿ. ಅಕ್ಕ, ನಿಜವಾಗ್ಲೂ ನೀನ್ ದೇವತೆ ಅಕ್ಕ. ಹೀಗೆ ಇಂದು ಬಿಂದು ಜೊತೆಯಾದ ಕಾರಣ ಸಾವಿತ್ರಿ ತುಂಬಾ ಸಂತೋಷಪಟ್ಲು. ತನ್ನ ಅಕ್ಕನನ್ನು ಅರ್ಥ ಮಾಡಿಕೊಂಡ ಬಿಂದು ಅಂದಿನಿಂದ ತನ್ನ ಅಕ್ಕನಿಗೆ ತಕ್ಕಂತೆ ನಡ್ಕೊಂಡ್ಲು. ಇಂದು ಹೇಳುವ ರೀತಿ ನಡ್ಕೊಂಡ ಕಾರಣ ಆ ಕುಟುಂಬದಲ್ಲಿ ಯಾವ ಕಷ್ಟನೂ ಬರದೆ ಎಲ್ಲರೂ ಸಂತೋಷವಾಗಿ ಇದ್ರು.